ಇಷ್ಟೊಂದು ಪೇಷನ್ಸಾಗಿ ಕೂತಿದ್ರಿ ಅಂದ್ರಲ್ಲ ಸಿನಿಮಾದಲ್ಲಿ ಮೊದಲನೇದಾಗಿ ಬೇಕಾಗಿರೋದೇ ಪೇಶನ್ಸು ಅದು ಆ್ಯಕ್ಟ್ರ್ ಹೋಗ್ಬೋದು ಅವಾಗ ನಾನು ಲವ್ ಮಕ್ಕಳಲ್ಲಿ ಮಾಡ್ತಾ ಇದ್ದೆ ಆವಾಗಲೇ ನನಗೆ ಅವರು ಮತ್ತು ಚೇತನ್ ಇಬ್ಬರು ಸಿಕ್ಕಿದ್ದು ನನಗೆ ಆವಾಗ ಇನ್ನೊಂದು ಸಿನಿಮಾಗಳ್ದು ಅವ್ರದೊಂದಷ್ಟು ಪ್ಲಾನಿಂಗಲ್ಲಿ ನಡೀತಾ ಇತ್ತು ಸೊ ಇದೇ ಥರ ಡಿಸ್ಕಷನ್ ಮಾಡ್ತಾ ಇರ್ತಿದ್ವಿ ಅಂದರೆ ಏನು ಅವ್ರಿಗೂ ಏನೋ ವರ್ಕ್ ಆಗ್ತಿರಲಿಲ್ಲ ಇನ್ನೊಂದೇನೋ ಮಾಡಬೇಕು ಅಂತ ಇದ್ರು ಈ ಕಡೆ ವರ್ಕ್ ಅಂದರೆ ಕಂಪ್ನೀಲಿ ವರ್ಕ್ ಮಾಡ್ತಾಯಿದ್ರು ಪ್ಲಸ್ ಈ ಕಡೆ ಸಿನಿಮಾ ಪ್ಯಾಷನ್ನು ಸೊ ಎರಡೂ ಇತ್ತು ಸೊ ನಾನು ಯಾವಾಗಲೂ ಹೇಳ್ತೀನಿ ಅಂದರೆ ಪ್ರತಿಯೊಬ್ಬರಿಗೂ ಸಿನಿಮಾ ಮಾಡಬೇಕು ಅಂದರೆ ಎರಡು ದೋಣಿ ದೋಣಿ ಮೇಲೆ ಕಾಲಿಡಕ್ಕೆ ಹೋಗಬೇಡಿ ಬಟ್ ಅಂದರೆ ಲೈಫು ಒಂದು ಕಡೆ ಇಲ್ಲಪ್ಪ ನಮಗೆ ಸಂಬಳಬೇಕು ಬೇಕು ಒಂದು ಕೆರಿಯರ್ ಅಂತ ನೋಡ್ಕೊಂಡು ಹೋಗ್ತಾಯಿರ್ತೀವಿ ಬಟ್ ನಾನು ಬಿಲೀವ್ ಮಾಡೋದು ಇದ್ದರೂ ಅಷ್ಟೇ ಏನಾರೂ ಆಗಲಿ ಒಂದು ಕಡೆ ಬಂದ್ಬಿಡ್ಬೇಕು ಅದು ಆಮೇಲೆ ನೋಡ್ಕೊಳ್ಳೋಣ ಏನಾಗುತ್ತೆ ಅಂತ ಸೊ ಇದು ನನಗೆ ನಮ್ಮ ತಂದೆ ಫಸ್ಟ್ ನಾನು ಎಮ್ ಬಿ ಎ ಮುಗಿದ ಮೇಲೆ ಹೇಳ್ತಾಯಿದ್ರು ನಾನು ಸ್ಟ್ಯಾಂಡ್ ಡೈರೆಕ್ಟ್ರಿಗೆ ಕೆಲಸ ಮಾಡುವಾಗ ಸಿನಿಮಾಗೆ ಹೋಗ್ಬೇಕು ಅಂತ ನನ್ನ ನನ್ನೊಂದು ಆಸೆ ಅವರು ಒಂದು ಕೆಲಸ ಮಾಡು ಒಂದು ಕಂಪ್ನಿಲಿ ಕೆಲಸ ಸೇರ್ಕೊಂಬಿಡು ಕೆಲಸ ಮಾಡ್ತಾ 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 ಇದನ್ನು ಟ್ರೈ ಮಾಡು ಅಂತಂದ್ರೆ ನಾನು ಅವತ್ತಿರದೆ ಇಲ್ಲ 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 ಮಾಡಿದ್ರು ಒಂದನ್ನು ನಾನು ನೀಟಾಗಿ ಫೋಕಸ್ ಮಾಡಿ ಮಾಡಿ ಮಾಡ್ತೀನಿ ಏನಾಗುತ್ತೋ ಅಲ್ಲಿ ನೋಡ್ಕೊಳ್ಳೋಣ ಅಂತ ಸೊ ಅದು ಆ ಡಿಸಿಷನ್ನು ಹೇಳೋದ್ರಲ್ಲ ಪೇಷನ್ಸ್ ಅಂತ ಕೇಳಿದ್ರಲ್ಲ ಸೊ ಅದೊಂದು ಹತ್ತು ವರ್ಷ ತಗೊಳುತ್ತೆ ಆ ಪೇಷನ್ಸು ಅದೊಂದು ಸ್ಟ್ರಗಲ್ ಸೊ ಬಟ್ ಡೆಫಿನೆಟ್ಲಿ ಅದೊಂದು ರಿಸಲ್ಟ್ ಕೊಡುತ್ತೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಈಗ ರವಿ ಅವ್ರಿಗೆ ಎಂಟತ್ತು ವರ್ಷದ್ದ ಒಂದು ಎಫರ್ಟ್ಸ್ ಅಥವಾ ಒಂದು ಕನ್ಸುಗಳು ಈಗ ಬಂದಿದೆ ಸೊ ಒಳ್ಳೇದಾಗಲಿ ಒಂದು ನಾವು ಯಾವಾಗಲೂ ಕತೆ ಬರೆಯುವಾಗ ಒಂದು ಅನ್ಕೋತಾ ಇರ್ತೀವಿ ಅಂದರೆ ಏನು ಅಂದ್ಕೊಂಡ್ರು ಇದನ್ನು ಏನೋ ಬಂದಿದೆಯಲ್ಲ ಇದರೊಂದು ಸಿನಿಮಾಗಳು ಬಂದಿದೆಯಲ್ಲ ಅಥವಾ ಒಂದು ಮೂವತ್ತು ವರ್ಷದಿಂದ ಇದೇ ಕತೆ ಹೇಳ್ತಾ ಇದ್ದಾರೆ ಮತ್ತು ಅದನ್ನೇ ಹೇಳ್ಬೇಕಾ ಸೊ ಆ ಥರದೊಂದಷ್ಟು ವಿಷಯಗಳು ಬರುತ್ತೆ ಬಟ್ ಇದೊಂದು ಕಾನ್ಸೆಪ್ಟು ಒಂದು ಡಾರ್ಕ್ ವೆಬ್ ಮೇಲೆ ಮಾಡಿರೋಂಥದ್ದು ಸೊ ಕಾನ್ಸೆಪ್ಟ್ ಏನು ಅಂದ್ಕೊಂಡಿದ್ರೆ ಅದೇ ಒಂದು ಯೂನಿಕ್ ಆಗಿದೆ ಯಾರೂ ಅಷ್ಟೊಂದು ಟ್ರೈ ಅಂತ ಒಂದು ಇದು ಸೊ ಯಾವಾಗಲೂ ಒಂದು ಹೊಸ ಪ್ರಯತ್ನಗಳಲ್ಲಿ ಒಂದು ಸಕ್ಸಸ್ ಜನ್ರಲಿ ಜಾಸ್ತಿ ಸಿಗುತ್ತೆ ಸೊ ಐ ಐ ಹೋಪ್ ಈ ಸಿನಿಮಾಗೆ ಒಳ್ಳೇದಾಗಲಿ ಆ್ಯಂಡ್ ಅವ್ರ ಎಫರ್ಟ್ಗೆ ಅವ್ರ ಕನಸಿಗೆ ಎಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಅಂದರು ಸೊ ನಾಲೆಜ್ ಇರೋರನ್ನ ಕರೆಸಿ ಇದನ್ನು ಡಾರ್ಕ್ ಬಗ್ಗೆ ಬಗ್ಗೆ ಮಾತಾಡಬೇಕು ಅಂತ ನನಗೆ ದೇವರನ್ನ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ ಸಿನಿಮಾ ನೋಡಿದ್ಮೇಲೆ ಒಂದು ಐಡಿಯಾ ಬರ್ಬೋದು ಸೊ ಅವ್ರು ಹೇಳ್ತಿದ್ದಾಗ ಓಹ್ ಹಿಂಗೆಲ್ಲ ಇದೆಯಾ ಹಂಗೆಲ್ಲ ಇದೆಯಾ ಅಂತ ಸೊ ಸರಿ ಮನೆ ಹೋಗಿ ಗೂಗಲ್ ಮಾಡೋಣ ಅಂದರೆ ಇವರು ಬೇರೆ ಸುಕೃತ ಅವ್ರು ಬೇರೆ ಇನ್ನೊಂದು ಗೂ ಅಲ್ಲೊಂದು ಬಿಸ್ಕೆಟ್ ಹಾಕಿದ್ರು ಹೋಗ್ಬಿಡಿ ನಿಮ್ದೆಲ್ಲ ಹ್ಯಾಕ್ ಆಗ್ಬಿಡುತ್ತೆ ಅಂತ ಸೊ ಯಾಕೆ ಹ್ಯಾಕ್ ಮಾಡ್ಕೊಳ್ಳೋದು ಸಿನಿಮಾ ಬಂದಮೇಲೆ ಸಿನಿಮಾನೇ ನೋಡೋಣ ಅಂತ ಸೊ ಇಡೀ ತಂಡಕ್ಕೆ ಒಳ್ಳೇದಾಗಲಿ ಆ್ಯಂಡ್ ದಯಾಳ್ ಸರ್ಗೆ ಕಂಟಿನ್ಯೂಸ್ ಆಗಿ ಪ್ರೊಡಕ್ಷನ್ ಮಾಡ್ತಾನೆ ಇರ್ತಾರೆ ಆ್ಯಂಡ್ ತುಂಬ ಯುನೀಕ್ ಸಬ್ಜೆಕ್ಟ್ಸ್ಗಳು ಮತ್ತು ಯುನೀಕ್ ಕಾನ್ಸೆಪ್ಟ್ಗಳ ಮೇಲೆ ಜಾಸ್ತಿ ಅವರು ಕಣ್ಣು ಇಡ್ತಾರೆ ಅದೇನಪ್ಪ ಯುನೀಕ್ ಮೇಲೆ ತುಂಬ ಇಡ್ತಾರೆ ಕಣ್ಣು ಒಳ್ಳೇದಾಗಿದ್ದ ಹೇಳ್ತಾರೆ ಆ್ಯಂಡ್ ಡೈರೆಕ್ಟರ್ಸ್ ಇಬ್ಬರಿಗೂ ಆ್ಯಂಡ್ ಆ್ಯಕ್ಟರ್ಸ್ ದೇವಯ್ಯ ಆ್ಯಂಡ್ ಸಾತ್ವಿಕ್ ಇಬ್ಬರಿಗೂ ಒಳ್ಳೆಯದಾಗಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು ಸೊ ಸಿನಿಮಾ ನೋಡಿದಾಗ ನಾನು ಕಾತ್ರದಿಂದ ಇದ್ದೀನಿ ಸೊ ಎಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಆ್ಯಂಡ್ ಸುಕೃತ ಅವ್ರದ್ದು ಜಟ್ಟ ಸಿನಿಮಾ ನಾನು ಕೆ ಆರ್ ಪಿಟಲ್ಲಿ ನೋಡಿದ್ದೆ ಶೂಟಿಂಗ್ ಮಾಡೋ ಟೈಮಲ್ಲಿ ಒಂದು ಟೂ ಅವರ್ಸ್ ಬ್ರೇಕ್ ತೊಗೊಂಡು ನನ್ನ ಶಾ ಹೋಗಿ ಆ ಸಿನ್ಮಾ ನೋಡೋಣ ಅಂತ ಕೂತ್ಕೊಂಡು ನೋಡಿದ್ದೆ ಆ ಥಿಯೇಟ್ರಲ್ಲಿ ತುಂಬ ಚೆನ್ನಾಗಿತ್ತು ಸಿನಿಮಾ ಸೊ ಅದಾದಮೇಲೆ ಏನು ಹತ್ತು ವರ್ಷ ಹೋಗ್ಬಿಟ್ಟಿದ್ರು ಈಗ ಬಂದರೆ ಅಂತ ಹೇಳಿದ್ರು ಯಾಕೆ ಹೋದ್ರಿ ಅಂದ್ರೆ ಗೊತ್ತಲ್ಲ ಇಂಡಸ್ಟ್ರಿ ಅಂದರು ಅದೇ ಪೇಷನ್ಸ್ ಸೊ ಥ್ಯಾಂಕ್ ಯು ಎಲ್ರಿಗೂ ಒಳ್ಳೇದಾಗ್ಲಿ ಥ್ಯಾಂಕ್ ಯು ಸೋ ಮಚ್ ಅಸಲಿ ಇಲ್ಲಿದೆ ದೀರ್ಘ ಬಾಳಿಕೆಯ ಕಟ್ಟಡಕ್ಕಾಗಿ ಹಲವು ಮಿಶ್ರಣಗಳೊಂದಿಗೆ ತಯಾರಿಸಲ್ಪಟ್ಟ ಕಡಿಮೆ ತೂಕವಿರುವ ಗಟ್ಟಿ ಮುಟ್ಟಾದ ಆರ್ಕೆ ಫ್ಲೈಯರ್ ಬ್ರಿಕ್ಸ್ ಅಂಡ್ ಫ್ಲಾಕ್ ಆರ್ ಕೆ ಇಂಡಸ್ಟ್ರೀಸ್ ಕಿತ್ನಹಳ್ಳಿ ದಾಸನ್ಪುರ ಹೋಬಳಿ ಬೆಂಗಳೂರು ನಾರ್ತ್